ಏನು ರೆಡಿಯಾಗಿ ಕೂತ್ಬಿಟ್ಟಿದ್ದೀರಿ? ಹಾಂ, ಏನಾರ ತಿನ್ನೋದು ಅಂದ್ರಂತೂ ಹಾಂ ರೆಡಿ ಆಗಿ ಕೂತ್ಬಿಡ್ತೀರಿ ಅಲ್ವಾ?
ನೀನು ಅಡ್ಡಾಡಕ್ಕೂ ಉದ್ದುದಕ್ಕೂ ಕುಯ್ತಿಲ್ಲಕ್ಕೆ.
ಯಾಕೆ ಅಡ್ಡಾಡ ಹಿಂಗೆ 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 ಕೂದ್ರೆ ಹೊಟ್ಟೆ ಒಳಗೆ ಕೊಯ್ಕಿಲ್ವಾ?
ನಾ ಹಿಂಗೆ ಹಿಂಗೆ ಕುಯ್ಪಪ್ಪ ಅಳಿಸ್ತಾನೆ.
ಇಲ್ಲ ತಿಂದು ದಾರಾಗಣೆ ಐಕಿಲ್ವಾ? ಹಾಂ,
ನೀನೆಲ್ಲ ಉಲ್ಟಾ ಪಲ್ಟಾ ಕಣ.
ಉಲ್ಟಾ ಪಲ್ಟಾ.
ಹ್ಞೂ.
ಹಾಂ, ಹಲಸಿನ ಹಣ್ಣು ಅಂತಂದರೆ ಎಂಥವ್ರಿಗೂ ಬಾಯಲ್ಲಿ ನೀರು ಬರ್ತದೆ. ಏಕೆಂದರೆ ಅಷ್ಟು ಸಖತ್ತಾಗಿರ್ತದೆ ಹಲಸಿನ ಹಣ್ಣು. ಅದು ಅಲ್ಲದೆ ಕೆಲವ್ರಿಗೆ ಹಲಸಿನ ಹಣ್ಣು ಹಿಡೀತದೆ, ಇನ್ನು ಕೆಲವ್ರಿಗೆ ಹಿಡೀಕಿಲ್ಲ. ಕೆಲವರು ಬೇದಿ ಬೇದಿ ಥರ ಆಗೋಯ್ತದೆ. ಅದಕ್ಕೋಸ್ಕರ ಕೆಲವ್ರು ತಿನ್ನಲ್ಲ. ಕೆಲವ್ರಂತೂ ಅನ್ನ ತಿಂದಂಗೆ ತಿಂತಾರೆ.
ಸರಿ ಇರ್ಬೇಕಲ್ಲ,
ಮೊದಲೇ ಗಾದೆ ಮಾತೇನೋ ಆಯ್ತಲ್ಲ, ಹಸಿದಾಗ ಹಲಸು, ಹೊಟ್ಟೆ ತುಂಬಿದಾಗ ಬಾಳೆಹಣ್ಣು ಅಂತ.
ಇನ್ನೂ ಇರ್ಬೇಕಾಯ್ತಾ ಹಣ್ಣಾಗ್ಬೆ?
ಇನ್ನೊಂದು ಎರಡು ಸಲ
ಜಾಸ್ತಿ ತಿನ್ಬಿಡ್ದು, ತಿಂದರೆ ನನಗಂತೂ ಐಕಿಲ್ಲ, ನಿಮಗೂ ಅಷ್ಟೇಯಾ?
ಆಯ್ತು ತಿಂತೀನಿ ಈಗ.
ಹಾಂ,
ಇನ್ನೊಂದು ಒಂದೇ ತಿನ್ಬಿಡ್ತೀನಿ.
ಬೇಕಾರೆ ಯಾರಿಗಾರ ಕೊಟ್ಬಿಡು ಐಕಳು ಪೈಕಳಿಗೆ.
ಹಾಂ
ಇದು ಬೇರೆಯವ್ರ ಮರದ್ದು, ನಮ್ಮ ಮರದ್ದಲ್ಲ. ಇನ್ನು ನಾಲ್ಕವೇ ನಮ್ಮ ಮರದಲ್ಲಿ.
ಹಾಂ, ಬೇರೆ ಯಾರಾದ್ರೂ ಕೊಟ್ಬಿಡ್ತೀನಿ.
ಯಾರ ತಿನ್ನರಾರ ತಿನ್ಕೊಳ್ಳಿ, ನಾವಂತೂ ತಿನ್ನಕ್ಕಾಗಿಕ್ಕಿಲ್ಲ.
ನಾನು ಹೋದ್ಸಲ ಹಂಗೆ ಮಾಡಿದ್ದು, ಒಂದು ತಪ್ಪಲಿ ಹಣ್ಣೆಲ್ಲ ಖಾಲಿ ಮಾಡಿದ್ದೀನಿ ಒಂದ್ಸಲ.
ಹಾಂ
ಕೊಟ್ಬಿಟ್ಟೆ ಅಲ್ಲಿ ಬಂದವ್ರಿಗೆ.
ಹಾಂ
ನಾವೆಲ್ಲಿ ತಿನ್ನುವಾಗ
ಹಾಂ, ಸಖತ್ತಾಗವೆ ಮಾತ್ರ ಹಣ್ಣು ಮಾತ್ರ.
ಅದೇ ಕಾಣೋದಿಲ್ವಾಗ.
ಭರ್ಜರಿ ಸರ್ಜರಿ, ಭರ್ಜರಿ ಸರ್ಜರಿ. ಪೂರ್ತಿ ನಮ್ಮ ಮರದ ಹಣ್ಣೆಲ್ಲ ಕೇಳ್ಕೊಂಬಂದಿರೋ ಕಾಯ ಕೊಡ್ತೀರಾ ಅಂತ. ನಾನು ತಿನ್ನರ್ ತಿನ್ಕೊಳ್ಳಿ ಅಂತ ಅಂದ್ಬಿಟ್ಟು ದುಡ್ಡು ಕೊಡಲಿಲ್ಲ. ತಿನ್ನರ್ ತಿನ್ಕೊಳ್ಳಿ, ಎಂಜಾಯ್ ಎಂಜಾಯ್ ಮಾಡಲಿ ಅಂತ ಅಂದ್ಬಿಟ್ಟು. ಎಲ್ಲ ಎಲ್ಲ ಅದೇನೋ ಫಲ ಕೊಟ್ಟು ಪಾಪ ಕಳಿ ಅಂತೇನೋ ಹೇಳ್ತಾರಲ್ಲ ಹಂಗೆ.
ಹಣ್ಣು ಹಣ್ಣು ತಿನ್ನಮ್ಮ. ಹಣ್ಣು
ಅಯ್ಯೋ ಸುಮ್ಮನಿರ್ಲೋಸಿಯಾ. ಕುಚ್ಚುಕ ಏನೋ ಫೋನ್ ಮಾಡ್ಕೊಂತಾನೆ.
ಕುಚಿಕು
ಎತ್ತನ
ಇಯರ್ಫೋನು ಇಲ್ಲ, ಇದ್ರ ಮೇಲೆ ತಿಂದಿದ್ದು
ಎಲ್ಲಿದೆ ಫೋನು? ಇಲ್ಲೇ
ಇವ್ರು ಇರ್ತಿರಲ್ಲ. ಹಲೋ, ಯಾಕ್ಲಾ ಯಾಕ್ಲಾ ಮುನ್ಸ್ಕಂತಲ್ಲ ಅಲೇ?
ಇದು ಹಿಂಗೆ ಬಿಡ್ಸ್ಕೊಟ್ನಾ? ಬೀಜ ಇರಲಿಲ್ಲ ಕಣಪ್ಪ.
ಹಾಂ
ನೀನೇ ತಿನ್ನು, ನನಗೆ ಬೇಡ ಅನ್ಕೊಂಡು ಹೋಯ್ತಾನೆ.
ಹಾಂ ಹಾಂ, ಹಂಗೆ.
ಹ್ಞೂ, ಬೀಜ ಇರೋದೇ ಬೇಕಂತ.
ಓ ಮುನ್ಸು ಚೆನ್ನಾಗೇ ಬರ್ತದೆ.
ಬಾ ಆಯ್ತು, ಬೀಜ ಅದೇ.
ಇಲ್ಲಿ ದೇವ್ರುಗಳು ಬುದ್ಧರ ಥರ ಕೂತ್ಕೊಬಿಟ್ರು. ಹ್ಞೂ, ಹಿಂಗೆ ಕೂತ್ಕಂಡು ಹಿಂಗೆ.
ಇಲ್ಲಿ ಹಿಂಗೆ ಇದಾಗುವಾಗ ಬೀಜ ಅಡಿಲೇ ಬಿಟ್ಟೋಯ್ತು ಕಣ.
ಹಾಂ ಹಾಂ ಹಾಂ
ಮೇಕ್ ಬಂದ್ಬಿಡ್ತು ಹಣ್ಣು, ಅದಕ್ಕೆ ಮುನ್ಸ್ಕೊ ಹೋಗೋದು. ತಗೋ ಬೀಜ ಅದೇ, ನೀನು ತಿನ್ನು ಅಂದ್ಬಿಟ್ಟು ಹೋಯ್ತಾನೆ ನನ್ನ.
ಹ್ಞೂ.
ತಗೋ ಬೀಜ ಅದೇ, ಬಿಡಿಸ್ಬಾ ನೀನೆ.
ಆಯ್ ಸಾಕು ಸುಮ್ಮನಿರು ನೀನು. ಕಾರ್ಮೆಂಟ್ ಬೇಕಾದ್ರೆ ಒಂದು ತೊಳೆ ತಿನ್ಕೊ ಹೋಗು.
ಜಾಸ್ತಿ ತಿನ್ಬೇಡ್ದು ಮಗ, ಒಂದು ಎರಡು ಅಷ್ಟೇ ತಿನ್ಬೇಕಾಗಿರೋದು. 1 2 3 4 ಸಾಕಾ ಅಂತ ಹಾಡು ಬರ್ತದಲ್ಲ ಹಂಗೆ.
ಅಯ್ಯೋ, ಸಾಂಗ್ ಬಂದದ್ ನಿಂಗೆ.
ಓ, ಏನು ಮಾಡಿ ನೀನು ಕಟ್ಕೊಂಡ ಮೇಲೆ ಒಳ್ಳೊಳ್ಳೆ ಸಾಂಗ್ ನೆನಪತ್ತವೆ.
ಆಹಾ.
ಅಳಲಾರದೆ ನಗಲಾರದೆ ಅಂತ ಒಂದು ಚೆನ್ನಾಗಿ ನೆನಪಿಗೆ ಬರೋದು.
ಇರಿ.
ಆಮೇಲೆ ಇನ್ನೊಂದು ಯಾವ್ದು ಗೊತ್ತಾ? ಹಣೆ ಬರಹಕ್ಕೆ ಹೊಣೆ ಯಾರು, ಇಲ್ಲಿ ಬೊಂಬೆ ಎಲ್ಲಾರು.
ಇಂಥ ಸಾಂಗ್ ಗೊತ್ತಿರ್ಲಿಲ್ಲ.
ಅದೊಂದು. ಅವೆಲ್ಲ ಬರ್ತಿರ್ಲಿಲ್ಲ, ಅವೆಲ್ಲ ಬರ್ತಿರ್ಲಿಲ್ಲ ನನಗೆ.
ಆಹಾಹಾಹಾ. ನೀನೆಂತ.
ಅವಾಗೆಲ್ಲ ಮೊದಲು ಬರ್ತಿದ್ದು ಪ್ರೀತ್ಸೆ ಪ್ರೀತ್ಸೆ ಇಂಥವು ಬರ್ತಿದ್ದು.
ಓಹೋ, ಏ ಸಾಕೆದಳ.
ಹಾಂ.
ಆಮ್ಯಾಕ ಹೇಳ್ಕೊಂಡ್ರು.
ಏ ಈಸ್ಕಳಿವ ನಾನು ಒಂದ ಅಂತಾವ.
ಹಿಂದೆ ಎಲ್ಲ ಊಟಕ್ಕೂ ಸ್ವಲ್ಪ ಕಷ್ಟ ಇತ್ತಲ್ಲ, ಜೀತ ಮಾಡ್ತಿದ್ರಂತೆ. ಅವ್ರಿಗೆಲ್ಲ ಪಾಪ ಏನು ಗೊತ್ತಾ, ಹಿಂಗೆ ಹಣ್ಣುಗಳು ಸಿಕ್ಕರೆ ಹೊಟ್ಟೆ ತುಂಬಿಸ್ಕೊಬಿಡ್ತಿದ್ರು. ಆ ಥರ ಎಲ್ಲ ಜೀವನ ಕಳೆದಿದ್ರು. ಈಗೆಲ್ಲ ಇರುತ್ತೆ, ಆದರೂ ತಿನ್ನೋಕ್ಕೆ ಇದನ್ನು ತಿಂದರೆ ಆ ಥರ, ಅದನ್ನು ತಿಂದರೆ ಈ ಥರ, ನಾನಾ ಥರ ಗ್ಯಾಸ್ಟ್ರಿಕ್ ಆಗುತ್ತೆ, ಮತ್ತೊಂದು ಆಯ್ತದೆ, ಅದಾಯ್ತದೆ, ಇದಾಯ್ತದೆ, ಈ ಥರದ್ದೆಲ್ಲ ಯೋಚನೆಗಳು, ಈ ಥರದ್ದೆಲ್ಲ ಯೋಚನೆಗಳು. ಆಮೇಲೆ ಯಾವುದ್ರಲ್ಲೇ ವಿಟಮಿನು ಅದು ಪ್ಲಸ್ ಅದೇ ಮೈನಸ್ ಅದೇ, ಯಾವ ಫುಡ್ ತಿಂದರೆ ಇದರಲ್ಲಿ ದೇಹಕ್ಕೆ ಒಳ್ಳೇದಾಯ್ತದೆ, ಈ ಥರ ಲೆಕ್ಕಾಚಾರ, ಈ ಥರದ ಲೆಕ್ಕಾಚಾರ ಹಾಕಿ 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 ಇವತ್ತು ಎಲ್ಲ ಜನ್ರೇಷನು ಒಂದು ಆಹಾರನ ತಿಂತಾ ಇರೋದು. ಆವಾಗ ಸಿಕ್ಕಿದ್ರೆ ಸಾಕು, ಹಸಿವು ನೀಗಿಸ್ಕೊಳ್ಳೋಕ್ಕೆ ಏನಾದರೂ ಸರಿ ಊಟ ಅಂತ ಸಿಕ್ಕಿದ್ರೆ ಸಾಕು, ಹಣ್ಣಾಗಲಿ ಊಟ ಆಗಲಿ ಏನಾದರೂ ಸಿಕ್ಕಿದ್ರೆ ಸಾಕು ಅಂತ ತಿನ್ಕೊಂಡು ಕತೆ ಕಳ್ಕೊಂಡು ಜೀವನ ಮಾಡ್ತಿದ್ದಂಥ ಕಾಲ ಇತ್ತು ಅದು. ಏಕೆಂತಂದರೆ ಇವೆಲ್ಲ ನಾವು ಕೇಳ್ಪಟ್ಟಿದ್ದೀವಿ, ಆ ಥರ ಎಲ್ಲ ಇತ್ತು ಅಂತ. ಈಗಲೂ ನಮ್ಮ ಏನೋ ನಮ್ಮ ತೆಂಡೆಲಿ ಒಂದು ಏಜ್ ಆಗಿರೋರು ಅವರೇ ಅವರು ಹೇಳ್ತಾರಲ್ಲ, ಅದರಿಂದ ಈ ಮಾತುಗಳು ನಾನು ಹೇಳೋಕ್ಕೆ ಸಾಧ್ಯವಾಗ್ತಾ ಇರೋದು. ಆಮೇಲೆ ನೆಟ್ವರ್ಕ್ ಸಮಸ್ಯೆ ಇತ್ತು ಯೂಟ್ಯೂಬ್ಗೆ ವಿಡಿಯೋ ಪೋಸ್ಟ್ ಮಾಡೋಕ್ಕೆ, ಅದಕ್ಕೋಸ್ಕರ ವೈಫೈ ಹಾಕಿಸ್ತಾ ಇರೋದು ಮನೆಗೆ. ಅಂದರೆ ನಮ್ಮ ಹಿರೇಗೌಡನಕೊಪ್ಪಲು ಗ್ರಾಮದಲ್ಲಿ ಮೊದಲ ಬಾರಿಗೆ ಪ್ರಪ್ರಥಮ ಬಾರಿಗೆ ಇಡೀ ನಮ್ಮ ಗ್ರಾಮಕ್ಕೆ ನಾನೇ ಫಸ್ಟ್ ಟೈಮ್ ಒಂದು ವೈಫೈ ಕನೆಕ್ಷನ್ನ ಹಾಕಿಸ್ತಾ ಇರೋದು. ಏರ್ಟೆಲ್ ಟವರ್ ಐತೆ. ನಾನು ವೀಡಿಯೋ ಪೋಸ್ಟ್ ಮಾಡಬೇಕು ಅಂದರೆ ಹೊಸ ಮನೆ ತಕ್ಕ ಹೋಗ್ಬೇಕಾಯ್ತು. ಇಲ್ಲಿ ಸ್ವಲ್ಪ ಸ್ಲೋ ಆಗಿ ವೀಡಿಯೋ ಪೋಸ್ಟ್ ಆಗ್ತಿದ್ದು. ಏಕೆಂತಂದರೆ ಒಂದು 15ರಿಂದ 20 GB ಯೂಟ್ಯೂಬ್ಗೆ ವೀಡಿಯೋ ಪೋಸ್ಟ್ ಮಾಡಬೇಕು ಅಂದರೆ ಬೇಕಾಗಿದ್ದು. ಡೈಲಿ 50 ರೂಪಾಯಿ ರೀಚಾರ್ಜ್ ಮಾಡೋದು ಕಳವೆ ಅನ್ಲಿಮಿಟೆಡ. ಒಂದು ತಿಂಗಳಿಗೆ 1,500 ರೂಪಾಯಿ ಕರೆನ್ಸಿ ನಂದು ತಿರೈತಿದ್ದು. ವರ್ಷಕ್ಕೆ 4,000 ರೂಪಾಯಿ ಪ್ಯಾಕ್ ಹಾಕಿಸ್ಕೊಂಡಿರೋದು. ಆ ಉದ್ದೇಶಕ್ಕೋಸ್ಕರ ವೈಫೈ ಹಾಕಿಸ್ಕೊತಾ ಇರೋದು. ಅದು 5G work ಆಗಲ್ಲ, 4G work ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು ಈ ಮೇಲೆ ಯಾವ ಥರ ಈ ಮನೇಲೇ, ಈ ಹಳೆ ಮನೇಲೇ ವೀಡಿಯೋನ ಪೋಸ್ಟ್ ಮಾಡ್ಬೋದಾ ಹೇಗೆ ಏನು ಅಂತ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಇವರು ಕನೆಕ್ಷನ್ ಕೊಟ್ಟಮೇಲೆ, ವಿಡಿಯೋ ಪೋಸ್ಟ್ ಮಾಡಿದ್ಮೇಲೆ ಒಟ್ಟಿನಲ್ಲಿ ನಮ್ಮೂರಿಗೆ ನಾನೇ ಫಸ್ಟು ವೈಫೈ ಕನೆಕ್ಷನ್ನ ಹಾಕಿಸ್ತಾ ಇರೋದು. ಇದಕ್ಕೆ ಅಮೌಂಟು ಬಂದು ಪ್ರೈಸು 4 ತಿಂಗಳು ಅಂತ ಹೇಳಿದ್ದಾರೆ, 2,400 ರೂಪಾಯಿ, 2,400 ಏರ್ಟೆಲ್ ಹಾಕಿಸ್ತಾ ಇರೋದು. ಆಮೇಲೆ ಟಿವಿಗೂ ಕಲೆಕ್ಷನ್ನು ಕೊಟ್ಕೊಬೋದಂತೆ. ಅದು ಕಲೆಕ್ಷನ್ ಏನು ಕೊಟ್ಟಿಲ್ಲ, ಅದು ಏನೋ ಅದೇನೇನೋ ಮಾಡಬೇಕು ಅಂತಂದ್ರು ಅವೆಲ್ಲ ನಮಗೆ ಬರೀಕಿಲ್ಲ. ಯಾಕೆಂದರೆ ನಮ್ಮದು ಹಳೇದು ಡೂಮ್ TV ಅಲ್ವಾ, ಆ ಉದ್ದೇಶಕ್ಕೋಸ್ಕರ ಸದ್ಯಕ್ಕಿನ್ನ Wi Fi ಕನೆಕ್ಷನ್ನು ಹೆಂಗೋ ಕಾಣಲ್ಲ ಮೇಲೆ.
ಕೊಟ್ಟಿಲ್ಲ.
ಹಾಂ, ಹಂಚೆ ತಾಕ್ಬೇಕಾ?
ಅಂಚೆ ತಾಕ್ಬೇಕು ನೀನು. ಹಾಂ.
ಏನಿಲ್ಲ ಏನಿಲ್ಲ ಬೋಣ, ನಿಂತ್ಕೊಂಡಿಲ್ಲ ಕಣ ಅಷ್ಟು.
ಹಾಂ, ಅಲ್ಲಿ ಆ ನ್ಯಾರದಲ್ಲಿ ಮನೆ ಒಳಗೆ ನೀರು ಸೋರ್ತದೆ. ಅದು ರೆಡಿ ಮಾಡೋಕೆ ಒಂದಿನ ಹೋಗ್ಲೇ ಇಲ್ಲ, ಮುರಿದೋಯ್ತವೆ ಹಂಚು ಅಂತ ಅಂದ್ಬಿಟ್ಟು. ಒಂದು ಸುಮಾರು ಕಡೆ ಸೋರ್ತದೆ ನೀರು.
ಹಂಗುವೆ ಹೊಸ ಮನೆಗೆ ಹಾಕ್ಸ್ಕೊಳಮ್ಮ, ಸುಮ್ಮನೆ ಯಾಕೆ ಹಳೆ ಮನೆಗೆ ಬೇಡ, ಇಲ್ಲೆಲ್ಲ ಮಡಿಕೊಳ್ಳೋಕ್ಕೆ ಕನೆಕ್ಷನ್ ಕೊಡೋಕ್ಕೆಲ್ಲ ತೊಂದರೆ ಅಂತ ಅಂದ್ಕೊಂಡಿದ್ದೆ. ಆದ್ರೂ ಅಷ್ಟಿನ ಗಂಟ ಅದು ಯಾವಾಗ ಅದು ಮನೆ ಫಿನಿಶಿಂಗ್ ಆಯ್ತದೆ, ಗೃಹ ಪ್ರವೇಶ ಯಾವಾಗ ಮಾಡ್ತೀವಿ ಅಂತ ನನಗೆ ಐಡಿಯಾ ಇಲ್ಲ. ಯಾಕೆಂದರೆ ದುಡ್ಡಿಲ್ಲದ ಕಾರಣಕ್ಕೆ ಮನೆನ ಹಂಗೆ ಸ್ಟಾಪ್ ಮಾಡಿಸಿರೋದು. ಬರೀ ಪ್ಲಾಸ್ಟಿಂಗ್ ಕೈ ಹಾಕಿದ್ರೆ ಒಂದು 5-6 ಲಕ್ಷ ಆಗುತ್ತೆ ಅಂತ ಅಂದ್ಬಿಟ್ಟು. ಹಂಚು ಇಲ್ಲಿ ಹಳೆ ಹಂಚಿನ ಮನೆಗೆ ಒಂದು ಏನೋ ಕರೆಂಟೊಂದು ವೈರ್ ಎಳ್ಕೊಂಡಿದ್ದೋ ನಾವು, ಅಲ್ಲಿಗೆ ಏನೋ ಕನೆಕ್ಷನ್ ಕೊಡ್ತೀನಿ ಕಟ್ತೀನಿ ಅಂತ ಅಂದ್ಬಿಟ್ಟು ಆಗುತ್ತೆ ತೊಂದರೆ ಇಲ್ಲ ಅಂತ ಅಂದರು. ಮೇಲ್ಗಡೆ ಚೆಕ್ ಮಾಡಿಬಿಟ್ಟು ಎಲ್ಲ ನೋಡಿ ಹೇಳಿದ್ದಾರೆ ಹಂಗಂತ ಅಂದ್ಬಿಟ್ಟು. ಅಂದರೆ ಇದು ಮನೆ ಸರ್ವೌಂಡಿಂಗಿಗೆ ಮಾತ್ರನೇ Wi Fi ಕನೆಕ್ಷನ್ನು ಬರೋದು.
ಟವರು ಈ ಕಡೆ
ಇಲ್ಲ ಐತೆ ಟವರ್.
ಅಲ್ಲ ಆಯ್ತಾ?
ಹಾಂ,
ಈ ಕಡೆ ಒಂದೈತೆ ಬಿಲೆನಹಳ್ಳಿ ಏರ್ಟೆಲ್ ಟವರು ಅದು.
ವಿಳ್ಳನಹಳ್ಳಿ ಇಲ್ಲ, ಸುಂಕತಣ್ಣೂರು ಯಾವುದೋ ಮದ್ರಳ್ಳಿ ಅಂತ ಐತಲ್ಲ, ಮಾಡ್ರಳ್ಳಿ ಅಲ್ಲ ಐತೆ.
ಮಾಡ್ರಳ್ಳಿ, ಹಾಂ ಅಲ್ಲ ಆಯ್ತಾ? ಓ, ಮಾಡ್ರಳ್ಳಿದು ಕ್ಯಾಚ್ ಆಯ್ತದ ಇಲ್ಲಿಗೆ.
ಮಾಡ್ರಳ್ಳಿ.
ಓ, ನಮಗೆ ಸಿಕ್ಕಿದ್ರೆ ಸರಿ, ಬಾಯಿ ಬುರ್ರ ಅಂತ ಹಂಗೆ ಪೋಸ್ಟಿಂಗ್ ಕೊಟ್ಟಟ್ಕೆ ಆಗೋಗ್ಬೇಕು ಪಟಾಪಟ್ನೆ.
ಆಯ್ತದ ಅಣ್ಣ.
ಹಾಂ ಹಾಂ, ವೈಫೈಯಾ ಎಷ್ಟಪ್ಪ ಇದು?
ಬರೀ ವೈಫೈ ಆದರೆ 2350, ಜೊತೆಗೆ ಟಿವಿನೂ ಬೇಕು ಅಂದರೆ 2500.
ಹಾಂ, ಇನ್ನು 200 ರೂಪಾಯಿಗೆ ಇದಾಕ್ಸಿಗಿಲ್ವ ನೀನು? ಏನು ದಡ್ಡ?
ಹೊಸ ಮನೆಗೆ ಹೊಸ ಟಿವಿ ತಗೋತಾರಲ್ಲ ದೊಡ್ಡದು
ಹಾಂ, ಇಲ್ಲೇ ಹಾಕ್ಸು, ಕಿತ್ಕೋಗಿ ಹಾಕಬೋದು. ಇನ್ನು 200 ರೂಪಾಯಿಗೆ ಛತ್ರಿ ಬರ್ತದೆ, ಕೇಬಲ್
ಈಗ ಇದಕ್ಕೆ ಆಲೆ ರೀಚಾರ್ಜ್ ಆಲೆ ಆಗೋಗದೆ. ನಾನು ಇಲ್ಲಿಗೆ ಬಂದಮೇಲೆ ಕೇಳಮ್ಮ ಅಂತಿದ್ದೆ, ಇವರು ಏನು ಹೇಳಲಿಲ್ಲ.
ಕೇಬಲ್ಗೆ 200 ರೂಪಾಯಿ ಕೇಬಲ್ ಕಟ್ಟೋದು ಇಲ್ಲೇ ಉಳಿಕಿಲ್ವ ನೀನು?
ಅದು ಅಣ್ಣ ಇವಾಗ ಬೇಡ, ಅದು ದೊಡ್ಡ ಟಿವಿಗೆ ಹಾಕ್ಸ್ಕೊಳ್ಳಿ,
ಇನ್ನು 200 ರೂಪಾಯಿ ಛತ್ರಿ ಇದೆಲ್ಲ ಸೆಟಪ್
ಆಯ್, ನಮ್ಮದು ಡೂಮ್ ಟಿವಿ, ಡೂಮ್ ಟಿವಿಗುವೆ.
ಆಯ್ತದೆ, ಏನೂ ಆಗಲ್ಲ.
ಇದ್ರಾಗ ಬರಲ್ಲ.
ಹಾಂ,
ಡೂಮ್ ಟಿವಿಗೆ ಆಯ್ತದೆ, ಅಷ್ಟು ಕ್ಲಾರಿಟಿಯಾಗಿ ಬರಲ್ಲ ಡೂಮ್ ಟಿವಿಗೆ.
ಹೆಂಗ ಬಂದಂಗಿರ್ಲಿ, ಅಲ್ಗೆ ಆಯ್ತದೆ ತಗೊಳ.
ಈ ನೀರು ಸೋರೋ ಹಂಚಿನ ಮನೆ ಒಳಗೆ ಒಂದು ಕೇಬಲ್ ಎಳ್ಕೊಬಂದಿರೋದು, ಇನ್ನೊಂದು ಈಗ ವೈಫೈ ಎಳಿತಾರದು, ಸ್ವಿಚ್ ಬೋರ್ಡೆಲ್ಲನೇ ನಾನೇ ರೆಡಿ ಮಾಡಿರೋದು. ಇಲ್ಲಿ ಒಂದಕ್ಕೊಂದು ಒಂದಕ್ಕೊಂದು ಎಲ್ಲ ಸುತ್ತಿ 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 ಮಡಗಿವಿ. ಯಾಕೆಂತಂದರೆ ಈ ಮಾಮೂಲಿ ಈ ಥರದ ಮನೆಗಳಲ್ಲಿ ಯಾರ ಮನೆಗೆ ಹೋದ್ರೂ ಸಹಜವಾಗಿ ಇದೇ ಥರ ಇರ್ತವೆ. ಎಲ್ಲ ಕಲೆಕ್ಷನ್ನು ಸ್ವಿಚ್ ಬೋರ್ಡ್ಗಳಿರಲ್ವಲ್ಲ, ಆ ಉದ್ದೇಶಕ್ಕೋಸ್ಕರ ಸದ್ಯಕ್ಕೆ ಹೆಂಗೋ ಕಾಟಿ ಪೋಟಿ ತಾಟಿ ಪೋಟಿ ಏನೋ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿರೋದು. ನೋಡಮ್ಮ, ಅವು ಎಲ್ಲ ಒಂದು ಸಮಯ ಬೇಕಲ್ಲ. ತೊಟ್ಟಿ ಮನೆ ಸಮಯ ಬಂದಾಗ ಅವೆಲ್ಲ ಯಾವ್ಯಾವ ಥರ ನೀಟ್ನೆಸ್ಸಾಗಿ ಮಾಡ್ಕೋಬೇಕು ಆ ಥರ ಮಾಡ್ಕೋಬೋದು. ಈಗ ಸದ್ಯಕ್ಕೆ ಹೆಂಗೋ ಇರಲಿ ಅಂತ ಅಂದ್ಬಿಟ್ಟು ಸದ್ಯಕ್ಕೆ ಅಂದಾಜು ಮಾಡಿ ಇವೆಲ್ಲ ಫಿಟ್ ಮಾಡಿಸ್ತಾ ಇರೋದು.
ಏಣಿ ಕೆಲಸ ಅಷ್ಟೇನಾ ಮೇಲೆ ಇನ್ನು?
ಹಾಂ ಅಷ್ಟೇ ಅಣ್ಣ, ಏನು ಕೆಲಸ ಮೇಲೆ ಟೈ ಹಾಕ್ಬಿಟ್ರೆ ಮುಗೀತು, ಹಾಕ್ಕೊಡ್ತೀನಿ.
ಹಾಂ,
ಈ ಹುಡುಗರು ಕೂಡ ನಮಗೆ ಗೊತ್ತಿರೋಂತೆ, ನಮ್ಮ ಫಾಲೋವರ್ಸ್ ಅಂತೆ, ನಿಮ್ಮ ವಿಡಿಯೋ ಎಲ್ಲ ನೋಡ್ತೀವಿ ಕಣ, ಗೊತ್ತು ಕಣ ಅಂತ ಅಂದರು. ತುಂಬ ಖುಷಿ ಆಯ್ತು. ಆಮೇಲೆ ಈ ಫಿಟ್ಟಿಂಗ್ ಆಗಲಿ ಮತ್ತೊಂದಕ್ಕಾಗಲಿ ಏನೋ ಚಾರ್ಜಸ್ ಏನೋ ಮಾಡಲಿಲ್ಲ, ನಾವೇನು ಪೇ ಮಾಡಿರ್ತೀವಿ ಅದೇ ದುಡ್ಡಿಗೆ ಬಂದು ಇವರು ಫಿಟ್ ಮಾಡಿರೋದು. ಅಷ್ಟೊತ್ತು ಕಾಲೇ ನಮ್ಮ ಫ್ರೆಂಡು ಫೋನ್ ಮಾಡ್ತಾಯಿದ್ರು, ಇದೆಲ್ಲ ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಆದಮೇಲೆ ಹೂವಿನ ಪೇರು ಕೊಡಮ್ಮ ಅಂತ ಅಂದ್ಬಿಟ್ಟು ಹೂವಿನ ಪೇರು ಗಾಡಿ ಜೊತೆ ಹೋಗಿದ್ದು. ಕೆಲಸ ಏನೋ ಗದ್ದೆ ತಾವು ಇಲ್ಲ ಅಂದಾಗ ಏನಪ್ಪ ಮಾಡೋದು ಅಂದರೆ ಹಿಂಗೆ ಟೆಂಪೋದಲ್ಲಿ ಅದು ಎಲ್ಲಿ ಗಂಟಾರ ಹೋಗೋದು, ಮಂಡ್ಯ, ಮೈಸೂರು, ಚನ್ನರಾಯಪಟ್ಟಣ, ಅರಸೀಕೆರೆ, ನರಸೀಪುರ ಕೆರೆ ಅನ್ಕೊಂಡು ಎಲ್ಲಿ ಗಂಟಾರು ಹೋಗ್ಬೋದು ಗಾಡಿ. ಆ ಗಾಡಿ ಜೊತೆ ಹೋಗೋದು ಬರೋದು, ಹಿಂಗೆ ಗದ್ದೆ ತಕ್ಕೆ ಮಾಮೂಲಿ ಹೂವಿನ ಪೈರ ಇಳ್ಕೋದು. ಹೂವಿನ ಪೈರು ಸೀಸನ್ ಮಾಮೂಲಿ ಅದು ಇಷ್ಟೇ ಇರ್ತದೆ ಅಂತ ಫಿಕ್ಸೆಡ್ ಏನಿಲ್ಲ, ಯಾವಾಗ ಜಂಪ್ ಆಗುತ್ತೆ ಯಾವಾಗ ರೇಟ್ ಕಮ್ಮಿ ಆಗುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ ಒಂದು ಬೈಲಿಗೆ ಬಂದಿರೋದು, ಇಲ್ಲೇ ನಮ್ಮೂರ ಪಕ್ಕ ಇರುವಂಥ ಬೈಲು ನೋಡಿ. ಹೊಸ್ದಾಗಿ ಹೂವಿನ ಪೈರು ಹೊಸ್ದಾಗಿ ಈ ಥರ ಮಠ ಮಾಡಿಸ್ಬಿಟ್ಟು ನೆಟ್ರಂತೂ ಅದ್ದೂರಿಯಾಗಿ ಸಖತ್ತಾಗಿ ಬರ್ತದೆ.
ನಮ್ಗೆ ಹೋಗಿ
ಪೈರು ಸದಾಯ್ತವಲ್ಲ, ಇವರ ಡೀಲರು, ಇವ್ರು ಕೇಳಿ. ಕೆಲವೊಬ್ರು ನಮಗೆ ಕಮೆಂಟ್ ಮಾಡ್ತಿರಲ್ಲ, ಹಿಂಗೆ ಪೈರು ಕೆಲವೊಂದು ಸತ್ತೋಯ್ತವೆ ಹೆಂಗೆ ಏನೋ ಎತ್ತ ಅಂತ, ಯಾವ ತಿಂಗಳಲ್ಲಿ ನೆಟ್ಟರೆ ಹೆಂಗೆ ಬರುತ್ತೆ, ಯಾವ್ದು ನೆಡಬೇಕು ಅಂತೆಲ್ಲ ಸಂಪೂರ್ಣವಾಗಿ ವಿವರವಾಗಿ ತಿಳಿಸ್ಕೊಡ್ತಾರೆ. ತಿಳಿಸ್ಕೊಡಿ ಸರ್.
ಸತ್ತೋಗೋದಕ್ಕೆ ಯಾರೂ ಇವತ್ತು ಗಂಟೆ ಪರಿಹಾರ ಕಂಡಿಡ್ದಿಲ್ಲ.
ಕಂಡಿಡ್ದಿಲ್ಲ.
ಏನೋ ಹೊಸ ಮಣ್ಣು ಹಾಕ್ಬೇಕು, ಐರನು, ಜಿಂಕು, ಮೆಗ್ನೀಷಿಯಮ್ಮು ಚೆನ್ನಾಗಿರುವಂಥ ಗದ್ದೆಗಳಾಗಬೇಕು.
ಹೊಸ ಮಣ್ಣು ಹಾಕ್ಬೇಕು, ಹಾಂ
ಈ ಥರ ಮಣ್ಣು ಕೆಂಪು ಮಣ್ಣು ಆಗಬೇಕು, ಅರ್ಶಿಣಗಲ್ ಮಣ್ಣು ಹೆಚ್ಚು ಕಮ್ಮಿ ಚೆನ್ನಾಗಿ ಬೆಳೆ ಬರ್ತವೆ.
ಹಾಂ ಹಾಂ
ಮಳ್ಳೆಲ್ಲ
ಅಷ್ಟೇ ಭೂಮಿಲ ಗೆಡ್ಡೆ ರೋಗ ಹೊಡ್ದದಲ್ಲ ಅಣ್ಣ.
ಇಂಥದ್ರಲ್ಲೂ ಹೊಡಿತದೆ. ಅಂದರೆ ಕಳೆನಾಶಕ ಜಾಸ್ತಿ ಹೊಡೆದು ಭೂಮಿ ಹಾಳು ಮಾಡಿ ಇಟ್ಟವರಲ್ಲ, ಹಂಗಾಗಿ ಹೋಗುತ್ತೆ.
ಹಾಂ ಹಾಂ.
ಸೆಂಟೆಲ್ಲ ಮಾತ್ರ ಸಾಯೋದಕ್ಕೆ ಔಷಧಿ ಕರೆಕ್ಟಾಗಿ ಇದೇ ಥರ ಸಾಯುತ್ತೆ ಅಂತ ಯಾರು ಹೇಳೋಕ್ಕಾಗಲ್ಲ.
ಈಗ ಔಷಧಿ ಹೊಡಿನಿಲ್ಲ ಅಂತಂದರೆ ಯಾವ ಬೆಳೆನೂ ಬರಲ್ವಲ್ಲ,
ಅದರಲ್ಲೂ ಸೆಂಟೆಲ್ಲ ಭಾರಿ ಮೋಸ.
ಭಾರಿ ಮೋಸ. ಈಗ ಮುಂದೆ ಮುಂದೆ ದಾರಿ.
ಪೂರಾ ಮುಂದೆ ದಾರಿ ಬೇರೆ ಯಾವ್ದಾದ್ರು ವೆರೈಟಿ ಬರಬೇಕು.
ಹಾಂ
ಈಗ ಚಾಂದಿನಿ ಅಂತ ಹೊಸದಾಗಿ ಭೂಮಿಗೆ ಚಾಂದಿನಿ ಬಿಟ್ಟವ್ರೆ ಬೇಸಿಗೆಗೆ, ಅದು ಹಾಕೋಬೇಕು.
ಹಾಂ
ಸದ್ಯಕ್ಕೆ ಪ್ರೆಸೆಂಟ್ ಇವಾಗ ಪೂರ್ಣಿಮಾ ಹಾಕೊಂಡ್ರೆ ಸಾಯಲ್ಲ, ಪೂರ್ಣಿಮಾ ಚೆನ್ನಾಗಿರ್ತದೆ.
ಹಾಂ ಹಾಂ ಹಾಂ
ಐಸ್ಪುರಿ ಹಾಕೊಳ್ಳಿ, ಐಸ್ಪುರಿ ಏನೋ ಪರವಾಗಿಲ್ಲ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು.
ಹಾಂ ಹಾಂ
ಈಗ ಅಮ್ಮ ನೀರು ತಂದು ಕೊಡ್ತಾರೆ, thanks ಕುಡಿಯೋಕ್ಕೆ.
ಹಾಂ.
ಹ್ಞೂ, ಆಯ್ತು ಕಣಪ್ಪ.
ಆಯ್ತು. ಗದ್ದೆ ಓನರು ಅಮ್ಮರು. ಎಷ್ಟು ಸಾವಿರ ಪೈರಣ ಇದು?
ಇದು 7,500 ಅಣ್ಣ.
7,500 ಸಾಕಾಗುತ್ತಾ?
ಹಾಂ, ಹಿಡೀತು.
ಹಾಂ, ಡಬಲ್ ಹೋಲ್ ಮಾಡೋರೆ 7,500. ಈಗೇನು ಹತ್ತತ್ರ ನಡೆದೇ ಇದ್ರೂ ನಡೀತದೆ ಅನ್ನಿಸ್ತದೆ, ಯಾಕೆಂದರೆ ಗಿಡ ಜೋರಾಗಿ ಬರ್ತದಲ್ಲ.
ಇನ್ಮೇಲೆ ಬರಲ್ಲ ಅಂತಾರೆ.
ಪಟ ಆಗ್ಲಾಗವೆ ಏನಿಲ್ಲ, ಪಟ ಆಗ್ಲಾಗವೆ, 5 ಅಡಿ ಅವೆ, ತೊಂದರೆ ಇಲ್ಲ.
ಪಟ ಆಗ್ಲಾಗವಲ್ಲ, ಪಟ, ಹಾಂ, ಪಟ ಆಗ್ಲಾಗವೆ.
ಪೇಪರ್ ಒಳ್ಳೆ ಚೆನ್ನಾಗಿ ಹಾಸವ್ರೆ.
ಹಾಂ, ಈ ಮೂಮೆಂಟಲ್ಲಿ ನೀವು ಹೇಳೋ ಪ್ರಕಾರ ಪೂರ್ಣಿಮಾ ನೆಟ್ಟರೆ ಒಳ್ಳೇದು.
ಪೂರ್ಣಿಮಾ ನೆಟ್ರೇನ ಒಳ್ಳೇದು ಅಣ್ಣ.
ಸೆಂಟು ತೋಟ ದೊಡ್ಡ ದೊಡ್ಡ ತೋಟಗಳು ಮಾಡಿ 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 ಹೊಂಟೋಗ್ಬಿಟ್ಟವೆ ಎಷ್ಟೋ.
ಈಗ ಆಲ್ರೆಡಿ ಬೆಳೆದಿರೋ ಭೂಮಿಗಳು ಜಾಸ್ತಿ ಹೋಗ್ತಾ ಇದೆ. ಹೊಸ ಮಣ್ಣಲ್ಲಿ ಅಷ್ಟು ಹೋಗಿಲ್ಲ, ಹೊಸ ಮಣ್ಣಲ್ಲಿ ಹೋಗಿದೆ, ಬಟ್ ಒಂದು 10% ಹೋಗಿದೆ ಅಷ್ಟೇ.
ಈ ಇದು ಅದೆಂಥ ಕೋಳಿ ಏನೋ ಅಂತಾರಲ್ಲ, ಅದು ಇಂಗ್ಲೀಷಲ್ಲಿ ಏನು ಹೇಳ್ತಾರಲ್ಲ, ತ್ರಿಪ್ಸು.
ತ್ರಿಪ್ಸು
ತ್ರಿಪ್ಸ್ಗೆ ಏನು ಅದಕ್ಕೆ ಮೆಡಿಸನ್
ಅದಕ್ಕೆಲ್ಲ ಇದೆ, ತ್ರಿಪ್ಸ್ಗೆಲ್ಲ ಮೆಡಿಸಿನ್ ಇದೆ.
ಇದೆ.
ಎಕ್ಸ್ಬೋನಸು ಆ ಥರದ ಬಯೋ ಪ್ರಾಡಕ್ಟ್ ಔಷಧಿಗಳು ಎಲ್ಲ ತಂದು ಹೊಡೆದ್ರೆ ಹೋಗುತ್ತೆ.
ಹಾಂ,
ತ್ರಿಪ್ಸ್ ಎಲ್ಲ ಕಂಟ್ರೋಲ್ ಮಾಡ್ಬೋದು, ಸಾಯೋದನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ.
ಆದರೆ ಅಲ್ಲ, ಸಾಯೋದಕ್ಕೂ ನಾವು ಔಷಧಿ ಕೊಡ್ತೀವಿ ಅಂತ ಕೆಲವರು ಔಷಧಿ ಕೊಟ್ಟು
ಅದೆಲ್ಲ ಸುಮ್ಮನೆ ಸುಮ್ಮನೆ, ಅದೇನಿಲ್ಲ.
ಸುಳ್ಳು ಸುದ್ದ ಸುಳ್ಳು ಅಂತ ನೀವು.
ಸಾಯೋದಕ್ಕೆ ಸ್ವಲ್ಪ ಐರನ್ ಬಿಡಿ, ಮತ್ತೆ ನಾವು ತಿನ್ನುವಂಥ ಸುಣ್ಣನ ನೀರೊಳಗಡೆ ಕರಗಿಸ್ಬಿಟ್ಟು ಸುಣ್ಣ ಬಿಡಿ, ಅಂಶಗಳು ಕಮ್ಮಿ ಇದ್ದರೆ ಸ್ವಲ್ಪ ಸಾಯೋದು ಬರುತ್ತೆ, ಅದು ಬಿಟ್ಟರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಅದಕ್ಕಿಂತ ಮೀರಿ ಇನ್ನೇನೇನೋ ಕೊಡ್ತಾರೆ. ಅದರಲ್ಲೂ ಒಂದು ಸ್ವಲ್ಪ ಜೊಲೋರ ಕೊಡಿ ಒಂದು ರೌಂಡು, ಜೊಲೋರ BSF ಕಂಪ್ನಿದು ಬರುತ್ತೆ. ಅದನ್ನು ಮೀರಿ ಇನ್ನೇನೋ ಕೊಡ್ತಾರೆ ಅಂದರೆ ಅದರಲ್ಲಿ ಏನೂ ವರ್ಕ್ ಆಗಲ್ಲ, ಸುಮ್ಮನೆ ಕೊಡ್ತಾರೆ, ದುಡ್ಡು ವೇಸ್ಟು.
ವರ್ಕ್ ಆಗಲ್ಲ. ಹೌದು.
ಗೆಡ್ಡೆ ಸಾಯೋದಕ್ಕೆ ಬ್ಯಾಕ್ಟ್ರಮೈಸಿನು ಮತ್ತು ಜೊಲೋರ ಒಂದು ರೌಂಡು, ಇಲ್ಲಾಂದರೆ ರೆಟೆಮೆಲ್ ಗೋಲ್ಡು ಬ್ಯಾಕ್ಟ್ರಮೈಸಿನು.
ಹಾಂ ಹಾಂ
ಅದು ಬಿಟ್ಟರೆ ನಾವೇನಾದ್ರು ನಾಟಿ ಥರ ಏನೋ ಮಾಡ್ತೀವಿ, ಐರನ್ ಕಮ್ಮಿ ಇದೆ ಅಂದರೆ 1-2 kg ಐರನು ಮತ್ತು ಸುಣ್ಣ, ನನಗೆ ಗೊತ್ತಿರೋಂಗೆ ಅಷ್ಟು ಮಾಡಿದ್ರೆ ಸಾಕು.
ಹಾಂ. ನೋಡಿ, ಒಳ್ಳೊಳ್ಳೆ ಔಷಧಿಗಳ ಹೇಳಿದ್ದಾರೆ, ಅದನ್ನು ಫಾಲೋ ಮಾಡಿ ಗಿಡ ಚೆನ್ನಾಗಿ ಬೆಳಿಬೇಕು ಅಂತಂದರೆ.
ಬರೋಣ, ನಾವು ಚೆನ್ನಾಗಿಲ್ಲ ಬರೋಣ.
ಸರ್, ನಿಮ್ಮ ಅನಿಸಿಕೆ ಸರ್?
ನಮ್ಮ ಮನಸ್ಸಿಗೆ ಏನಿಲ್ಲ, ನೆಟ್ಟ ಒಂದು 20 ಸಾವಿರ ಲೈಟ್ ಹಾಕಿ, ಅಲ್ಲಿ ಲೈಟ್ ಬೇರೆ ಕೊಡೋದು ಅವರುವೆ, ನೀವು ಲೈಟ್ ಹಾಕೊಳ್ಳಿ ಸೈಕಲ್ ಹಾಕನ ಒಂದು
ಹಾಂ ಹಾಂ ಹಾಂ. ಓ, ಆ ಥರ ಹಾಂ ಹಾಂ
ಲೈಟ್ಗೂ ಅದಕ್ಕೂ ಸಂಬಂಧ ಇಲ್ಲ.
ಲೈಟೇ ಗುರು, ಲೈಟ್ ಹಾಕೋದು ಸಾಯಲ್ ಜಾಸ್ತಿ.
ಬೆಳವಣಿಗೆ ನಾವು ಲೈಟ್ ಹಾಕಲ್ವಾ,
ಸುಮ್ಮನೆ ಅದೇ ಬ್ಲೀಚಿಂಗ್ ಪೌಡ್ರು ಸುಣ್ಣ ಎಳಿಸ್ತೀವಿ.
ಹ್ಞೂ ಅಬ್ಸರ್ವ್ ಮಾಡು, ಯಾರು ಲೈಟ್ ಹಾಕೋರು ಹ್ಞೂ ಅಷ್ಟು ಅಂದರೆ ಪರ್ಸೆಂಟೇಜ್ ಕಡಿಮೆ ಇರ್ತದೆ ಲೈಟ್ ಹಾಕಿ ಬೆಳೆದ್ರೆ.
ನಾವು ಲೈಟ್ ಹಾಕಿ ಬೆಳಿತೀವಿ, ಆದರೂ ಸಾಯ್ತದೆ. ಸಾಯೋದು ಭೂಮಿ ವ್ಯತ್ಯಾಸ ಮತ್ತು ಸೀಡ್ಸು ವ್ಯತ್ಯಾಸ. ಅದು
ಅಣ್ಣ, ಈ ದಡ್ಗಾಡಲ್ಲಿ ಹೆಂಗ್ ಕರೆಂಟ್ ತತ್ತೀರಿ?
ಹಾಂ.
ಅಂದರೆ ಈಗ ಮೊದಲು ನಾರ್ಮಲಾಗಿ ದಸಿ ಕೀಳೋರು ಪೈರು ಹಾಕೋರು, ಆಗ ಏನು ಸಾಯ್ತಿರಲಿಲ್ಲ. ಈಗೆಲ್ಲ ಲೈಟಿಂಗ್ ಅಲ್ವಾ, ಲೈಟಿಂಗ್ಸೇ ಜೀವನ ಇದು, ಎಲ್ಲ ಲೈಟಿಂಗ್ ಅಲ್ವಾ.
ಏನಿಲ್ಲ, ತಮಿಳ್ನಾಡು ಪೂರ್ತಿ ಅದು ಲೈಟಿಂಗ್ಸಲ್ಲೇ ಪೈರು, ಲೈಟಿಂಗ್ಸ್ ಪೈರೆ.
ಅದರಿಂದ ಇಲ್ಲಿ ತಂದ್ಕೊಡೋರು ಯಾರು ಕೆಟ್ಟವ್ರಲ್ಲ, ನಮ್ಗೆ ಗಿರಾಕಿ ಸಿಕ್ಲು ಅಂತಲೇ
ಪ್ರತಿಯೊಬ್ಬರು ಲೈಟಿಂಗ್ಸ್ ಮಾಡ್ಕೊಂಡೆ ಪೈರನ್ನ ಹಾಕೋದು ತಮಿಳ್ನಾಡಲ್ಲಿ.
ಅಲ್ಲಿಗೋಗಿ ಹಿಡಿಯೋಣದ
ತಂದ್ಕೊಡೋದು ನಾವು.
ಹಾಂ ನೋಡಿ, ಹೊಸ್ದಾಗೆ ಕಮ್ಮಿ ಅಂದರೆ ಮೂರಾಳುದ್ದ ಇದು ಎಷ್ಟು ಒಂದು ತಿಂಗಳೇನೋ ವರ್ಕ್ ಮಾಡಿರೋದಂತೆ ಇದು ಮಠ ಮಾಡ್ಸೋಕ್ಕೆ.
15 ಅಡಿ ಬಂದವರೆಲ್ಲ
15 ಅಡಿ ಗ್ಯಾಪು, ಈ ಹೊಲ್ಕುವೆ ಈ ಹೊಲ್ಕುವೆ ಈ ಹೊಲ್ಕು ಈ ಹೊಲ್ಕುವೆ 15 ಅಡಿ.
ಎಲ್ಲಿಂದ
ಎಷ್ಟು ಲಕ್ಷ ಖರ್ಚು ಮಾಡಿದ್ರಣ್ಣ ಈ ಹೊಲ್ಕೆ? ಅಣ್ಣ, ಎಷ್ಟು ಲಕ್ಷ ಖರ್ಚು ಮಾಡಿದ್ರಿ ಮಠ ಮಾಡ್ಸೋಕ್ಕೆ?
ಅಯ್ಯೋ, ಇದು ಹೆಚ್ಚು ಕಡಿಮೆ ಒಂದು 5-6 ಲಕ್ಷದ ಮೇಲೆ ಆಗದೆ ಕಣ.
ಗೊತ್ತಿಲ್ಲ.
5-6 ಲಕ್ಷ ಬರೀ ಹೊಲ ಮಠ ಮಾಡ್ಸೋಕ್ಕೆ.
ಒಂದೇ ಇಲ್ಲ ಏಕಮ್ಮ.
ಬೆಳೆಗೆ ಬಂಡವಾಳ ಹಾಕಕ್ಕಲ್ಲ.
ಏಕ ಕಬ್ಬು.
ಹಾಂ ಹಾಂ, ಬರೀ
ಹಾಂ, ಒಂದು ತಿಂಗಳು 2 JCB 2 ಟ್ಯಾಕ್ಟ್ರು, ಒಂದು ತಿಂಗಳ ಮೇಲೆ 12 ದಿನ.
ಹಾಂ. ಓಹೋ, ಒಂದು ತಿಂಗಳು 6 ಲಕ್ಷ. ಹಾಂ, ಇನ್ನು 6 ಲಕ್ಷ ಹಾಕಿದ್ರೆ ನಮ್ಮ ಮನೆನೇ ಆಗೋಗೋದು ಹೆಂಗೋ. ಇನ್ನು 6 ಲಕ್ಷ ಹಾಕಿದ್ರೆ 4 ಎಕರೆ ಎಲ್ಲ ಒಂದೇ ಬೈಲು,
ಇಲ್ಲ, ಮಣ್ಣು ಮಾತ್ರ ಸೂಪರ್ ಆಗಿದೆ.
ಸೂಪರ್ ಮಣ್ಣು.
ಗಂಧನೂ ಬೆಳಿಬೋದು,
ಹಾಂ,
ಚಂದನ ಬೆಳಿಬೋದು,
ಬೇಳೆನೂ ಬೆಳಿಬೋದು.
ಆಮೇಲೆ ವಸ್ತಿ ಏನು ಬರಲ್ವಾ ಇದು?
ಬರಲ್ಲ.
ವಸ್ತಿ ಬರಲ್ಲ.
ಬರಲ್ಲ ಬರಲ್ಲ.
ಆ ಥರ ಆಗಬೇಕು, ವಸ್ತಿ ಬರ್ದೇ ಇರೋ ಭೂಮಿ ಆಗಬೇಕು. ಸುತ್ತ ಎಲ್ಲ ತೆಂಗು ಹಾಕ್ಬಿಟ್ಟಿದ್ದೀರಾ.
ಎಲ್ಲ ಒಂದು ಆಳುದ್ದ ಒಡೆಯದೆ ಎಳ್ಕತ್ತೆ ವಸ್ತಿ.
ಹಾಂ ಹಾಂ ಹಾಂ, ಇನ್ನೂ ಹಳ್ಳ ಆಯ್ತಲ್ಲ,
ಅದೇ ಓದಂಗೆ ಓದಂಗೆ ಹೊಂಟೈತದೆ ಹಳ್ಳಕ್ಕೆ.
ಇದು ಹೋದಂಗೆ ಸುರಂಗ ಎಳ್ದಾಕ್ಬಿಡ್ತೆ ಕಣಣ್ಣ.
ಎಳ್ದಾಕ್ಬಿಡ್ತದೆ. ಹೌದೌದು.
Hulikal tunnel area,
Hulikere tunnel, Hulikere ಬುಗ ಸುರಂಗ ಮಾರ್ಗ ಏನೈತೆ ಆ ಗ್ರಾಮ ಇದು. ಇಲ್ಲಿ ಗದ್ದೆ ಬೈಲು ಆ ಥರ ರೆಡಿ ಮಾಡಿಸಿರೋದು.
ಪೂರ ಆಲ್ಮೋಸ್ಟ್ ಈ ತೆಂಗಿನ ಗಿಡ ಅಣ್ಣ ಒಳಗೆ ಇಡಬಾರ್ದು,
ಕಾವೇರಿ ನೀರಾವರಿ ನಿಗಮದ ಅಂಚು.
ನಾವು ವಾಡಗೆ
ಹಾಂ, ನೀರು ನೀರು ನೀರ
ಗ್ಯಾಪ್ ಇಡಬಾರ್ದು.
ಬುಗುದ್ದು
ಬುಗುದ್ ನೀರು ಅಲ್ಲಿಂದ ಓದ್ಕೊಂಬಂದಿರೋದಾ?
ಕಾವೇರಿ ನೀರೇ ಇಲ್ಲಿ 300 ಲಂತು
ಎಷ್ಟು ಲನ್ ಪೈಪ್ ಅಂದಾಜು? 300 ಲಂತು ಇಲ್ಲಿಗೆ. ಎಷ್ಟು HP motor ಮಡಗಿರೋದು?
10 HP 10 HP.
10 HP motor, 10 HP motor.
ಏನು ಅಪೇನ್ಸ್ ಆಗ್ಬಿಡೋದು, ಹಾಕೋದು ಬೇಡ ನೋಡ್ರಿ.
ಏನಿಲ್ಲ ಏನಿಲ್ಲ, ಎಲ್ಲ ಪರ್ಮಿಷನ್ ಐತೆ. ಪರ್ಮಿಷನ್ ಇಲ್ಲದೆ ಅಲ್ಲಿ ಮಡಗಿದಾರಣ್ಣ. ಅಯ್ಯೋ, ನೂರಾರು TC ಅವೆ. ಹಾಂ, ನೂರಾರು TC ಅವೆ.
ಏನಾರ ಪಾಪ ತೊಂದರೆ ಆಗ್ಬಿಟ್ಟದು ಅಂತ ಕೇಳಿದ್ರೆ ತಪ್ಪಿಲ್ಲ.
ಏ ಹಂಗೇನಿಲ್ಲ ಹಂಗೇನಿಲ್ಲ, ಅಲ್ಲಿ ಏಕ ಮೋಟ್ರುಗಳವಲ್ಲ, ಹಂಗಾದ್ರೆ ಒಂದು ಮೋಟ್ರನ್ನು ಮಡಗಿಸಲ್ಲ.
ಅದೇ ಆಮೇಲೆ ಯಾಕೆ ಕೊಡ್ತಾರೆ ಪಾಪ.
ಹಾಂ ನೋಡಿ, ಇದೇ ಶ್ರೀಗಂಧ.
ಶ್ರೀಗಂಧ ಶ್ರೀಗಂಧ
ಮೊದಲೆಲ್ಲ ಇದು ಅಫೆನ್ಸು ಇಲ್ಲಿಗಲ್ಲು ಚಟುವಟಿಕೆ ಆಗೋದು, ಈಗೆಲ್ಲ ಲೈಸೆನ್ಸ್ ತಗೊಂಡು ಬೆಳಿಬೋದು, ತೊಂದರೆ ಇಲ್ಲ, ಯಾರು ಬೇಕಾದರೂ ಬೆಳಿಬೋದು.
ಇದು ಅದೇ ಹುಟ್ಟಿರೋದು.
ಅದೇ ಉಟ್ಕೊಂಡಿರೋದು.
ಜೊತೆಗೆ
ಅಂದರೆ ತುಂಬ ವರ್ಷ ಬೇಕು, ಕಮ್ಮಿ ಅಂದರೆ ಒಂದು 30 ವರ್ಷ ಬೇಕು ಅನ್ಕೋತೀನಿ.
ಅಲ್ಲ, ನಮ್ಮ ಹಳ್ಳಿಗಳಲ್ಲಿ ಇದು ಬೆಳೆದ್ರೆ ಇದು ನಾಯಿಗಂಧ ಅಂತ ಇದನ್ನ ಯಾರು
ಹಾಂ
ಹೇಳ್ತಾರೆ
ಇಷ್ಟಪಡ್ತಾ ಇರಲಿಲ್ಲ.
ಹಾಂ,
ಇದೇ ಶ್ರೀಗಂಧ,
ದೊಡ್ಡದಾದ್ಮೇಲೆ.
ಇದೇ ಶ್ರೀಗಂಧನೇ.
ಇದೇ ದಪ್ಪ ಬಲಿಬೇಕು, 25-30 ವರ್ಷ ಹಾಕ್ಬೇಕು
ಕಮ್ಮಿ ಅಂದ್ರೆ 30 ವರ್ಷ ಬೇಕು ಇದು ಗಂಧ ಒಳಗಡೆ ಕಪ್ಪಾಗಬೇಕು ಅಂದರೆ.
ಓ, ಏನನ್ನಾರು ಸಮಾಚಾರ?
ಹಾಂ ಹಾಂ, ಬಂದ ಇಲ್ಲೇ ನಿಮ್ಮ ಬೈಲ್ಗೆ ನಿಮ್ಮ ನೋಡಮ್ಮ ಅಂತ ಬಂದ, ಹೂವಿನ ಪೇರ್ ತಗೊಬಂದಿದ್ವಲ್ಲ ಹಂಗೆ.
ಶ್ರೀಗಂಧ.
ಶ್ರೀಗಂಧ ಮರ ಇದೆ, ಶ್ರೀಗಂಧ ಹಾಡು ಕೇಳಿದ್ರಲ್ಲ, ಶ್ರೀಗಂಧ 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 ಇವಳ ಅಂದ ಇವಳ ಚಂದ ಅಂತಲ ಏನೋ ಒಂದು ಐತಲ್ಲ. ಹಾಂ, ಎಷ್ಟೋ ಈಗ ಹೂವಿನ ಪೈರು ಲೆಕ್ಕಾಚಾರ
1 ರೂಪಾಯಿ 80 ಪೈಸೆ ರೇಟ್ ಇವತ್ತು.
1 ರೂಪಾಯಿ 80 ಪೈಸಾ ಬಜಾರು. ಬರೀ 80 ಪೈಸು ಆಗ್ಬೋದು, ಇಲ್ಲ 2 ರೂಪಾಯಿ 80 ಪೈಸು ಆಗ್ಬೋದು.
ನಾಳೆಗೆ 2 ರೂಪಾಯಿ ಆಗ್ಬೋದು, ಗೊತ್ತಿಲ್ಲ.
ಹೂವು ಇವತ್ತು 50 ರೂಪಾಯಿ ಇರ್ತದೆ, ನಾಳೆಗೆ 100 ರೂಪಾಯಿ ಆಯ್ತದಲ್ಲ, ಹಂಗೆ
ಅದಕ್ಕೆ ಡಿಮ್ಯಾಂಡ್ ಆಗುತ್ತೆ ಏನೋ ಯಾರು.
ಹಾಂ,
ಡಿಮ್ಯಾಂಡ್ ಆಯ್ತದೆ, ಅಪ್ಪು ಇಳಿಕೆ ಆಗುತ್ತೆ.
ಆಮೇಲೆ ಇಲ್ಲಿ ನಮ್ಮ ಏರಿಯಾ ಇದು, ಹೊರ್ಗಡೆ ದೂರಕ್ಕೆ ಹೋದ್ರೆ ಬೇರೆ ಬೆಲೆ ಇರ್ತದೆ.
ಹಾಂ, ಇದು ಬರೀ ಒಂದು 10 ಕಿಲೋಮೀಟ್ರ್ ಇರೋದ್ರಿಂದ ಕಮ್ಮಿ.
ಕಮ್ಮಿ. ಅದೇ ದೂರ ಹೋದ್ರೆ ಬೇರೆ ಬೆಲೆ.
ಈ ದೂರ ಹೋಗಿದ್ರೆ ಇದು 2 ರೂಪಾಯಿ ಮೇಲೆ ಒಂದು ಪೈರು, ಹಂಗೆ ಪಕ್ಕದೂರವರಾಗಿದ್ದರಿಂದ ಕಮ್ಮಿ ರೇಟು ಅಷ್ಟೇ, ಇನ್ನೇನಿಲ್ಲ ವ್ಯತ್ಯಾಸ.
ಇದು ನಮ್ಮ ಪಕ್ಕದ ಊರಲ್ವಾ? ಹ್ಞೂ
ಹಂಗೆ ಇವ್ರದ್ದು ನಿಮಗೂ ಏನಾರ
300 ಚಿಲ್ಲರೆ.
ಅಣ್ಣ, ನಾ ಕರೆಕ್ಟಾಗಿ ಅವತ್ತಿದ್ದು ಹೇಳಿನಿ, 1.70 1.70 ಅಂದ್ಬಿಟ್ಟು ನೀವು ಮೊನ್ನೆ ಕೊಡ್ತೀನಿ ನೆನ್ಪು ಇದ್ರಿ.
ಹೂವಿನ ಪೈರು ಸಖತ್ತಾಗವೆ, ಹಂಗೆ ನಂಬರ್ ಹೇಳೇ ಬಿಡಿ.
ಏನಿಲ್ಲ, ನಾನು 50 ರೂಪಾಯಿನೂ 50 ಪೈಸೆ 5 ರೂಪಾಯಿ.
ನಂಬರು ನಿಮಗೆ ಹೂವಿನ ಪೈರು ಯಾವ್ಯಾವ ತಾಲೂಕರು ಯಾವ್ಯಾವ ಜಿಲ್ಲೆಯವ್ರು ನೋಡ್ತೀರಾ ಅಂತ ಗೊತ್ತಿಲ್ಲ, ನಂಬರ್ ಹೇಳ್ತಾರೆ ನೋಡಿ.
ಹ್ಞೂ
ನಿಮಗೆ ಯಾವ ಜಿಲ್ಲೆ ಆಗಿರೋ ಪರವಾಗಿಲ್ಲ, ಇಡೀ ನಮ್ಮ ಕರ್ನಾಟಕಕ್ಕೆ ಸಪ್ಲೈ ಐತೆ.
ಲೆಕ್ಕ ಹಾಕಪ್ಪ, ನಾನು ಹೇಳ್ತೀನಿ.
ನಂಬರ್
979
974
9
9743
ಹಾಂ ಹಾಂ ಹಾಂ
55.
9743042355.
ಹಾಂ, ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಯಾವ ಜಿಲ್ಲೆ ಆಗಿದ್ರೂ ಪರವಾಗಿಲ್ಲ, ನಮ್ಮ ಇದು ಪೈರು ಹೂವಿನ ಪೈರು ಸಪ್ಲೈ ಆಗುತ್ತೆ.
ಅಣ್ಣ ಅಣ್ಣ ಹಂಗೆ ಬಿಚ್ಚಬೇಡಿ ಅಣ್ಣ, ಇದು ಹಂಗೆ ಬಿಚ್ಚಿ.
ಅಣ್ಣವರು ಟೀ ಬೇರೆ ತಂದವರಲ್ಲಪ್ಪ, ಕೊಡಿ ಕೊಡಿ ಕೊಡಿ.
ಕುಡಿಯಲ್ಲ, ಟೀ ಕುಡಿಯಲ್ಲ ನಾವು.
ಈ ಅಣ್ಣವ್ರು ಕುಡಿತಾರೆ ಬಿಡು,
ಹಾಂ ಹಾಕೊಳ್ಳಿ.
ವಾ ವಾ ವಾ,
ಸೌತೆಕಾಯಿ ಎಲ್ಲ ಬೆಳೀತಿದ್ರು.
ಹಾಂ,
ಸೌತೆಕಾಯಿ ಬೆಳ್ದಕನಪ್ಪ, ಹೊಸಿ ಎಲ್ಲ ಅದ್ರಲ್ಲಿ ದುಡ್ಡಾದದ್ದು ಸೌತೆಕಾಯಿ ಬೆಳೆದೆ.
ಅವ್ರು ಕುಡಿಯಲ್ಲ ಅಂತಾರೆ.
ಇಲ್ಲ ಬೇಡ ನಮಗೆ ಈಗ ಊಟ ಮಾಡ್ಬಿಟ್ಟು ಜಸ್ಟ್ ಊಟ ಮಾಡ್ಕೊಂಡು ಬಂದ ನಾವು.
ಒಂಚೂರು ಕುಡಿಯಮ್ಮರಿಯಾ.
1 700 ಇದೆ.
600 ಇದೆ.
ಓ, ಸುಡ್ತಾ ಕೂತದೆ ಟೀ.
50 ಚೇಂಜ್ ಅದಿಲ್ಲ.
ನಾವು ಎಲ್ಲೇ ಹೋದ್ರೂ ಪಾಪ ಊಟ ಆಗಲಿ, ಕಾಫಿ ಆಗಲಿ, ತಿಂಡಿ ಆಗಲಿ ಯಾರು ಮಿಸ್ ಮಾಡದೆ ಕೊಡಿಸ್ತಾರೆ.
7 12,750, 1 ರೂಪಾಯಿ 70 ಪೈಸೆ ಕರೆಕ್ಟಾಗಿ ಕೊಟ್ಟಿನಿ. 50 ರೂಪಾಯಿನೂ ಹಿಡ್ದಿಲ್ಲ ನಿಮ್ಮದು.
ಅದೇ ಒಂದು ದೊಡ್ಡ ಭಾಗ್ಯ ಅನ್ಕೋಬೋದು.
7 ಟೈಮ್ಗೆ 7 ಇತ್ತೀನಿ ಅಂತ ನಿಮ್ಮದು 14,000 ಆಗಿದೆ.
ಹತ್ರದಲ್ಲಿರುವಂಥ ಅಂಗಡಿಗಳಿಗೋಗಿ, ಸಂತೆಗಳಿಗೋಗಿ, ಏರಿಯಾಗಳಿಗೋಗಿ ಏನು ಹೂವು ತಗೋತಿರೋ ಹಬ್ಬ ಹುಣ್ಣಿಮೆಗೆ ಅಂತ ಅಂದ್ಬಿಟ್ಟು ಆ ಹೂವನ ಬೆಳೆಯುವಂಥ ರೀತಿ ನೀತಿ ಇಲ್ಲಿಂದ ಸ್ಟಾರ್ಟು. ಈ ಥರ ಎಲ್ಲ ಬೆಡ್ ಮಾಡಿಸಿ ಹೂವಿನ ಪೇರು ಇಳ್ಕಿ, ಅವಕ್ಕೆ ನೀರು ಹಾಕಿ, ಅವನ್ನ ಎಟ್ಟಿ, ಅವಕ್ಕೆ ಔಷಧಿ ಹೊಡೆದು ಆರೈಕೆ ಮಾಡಿ ಆ ಹೂವನ್ನ ಕಟ್ಟಿ ಮಾರ್ಕೆಟಿಗೆ ತಗೊಬರೋದು. ಆಮೇಲೆ ನಿಮ್ಮ ಕೈಗೆ ಸಿಗುವಂಥದ್ದು ಹೂವು, ಸಾಮಂತಿಗೆ ಹೂವು, ದೇವ್ರಿಗೆ ಪೂಜೆ ಮಾಡುವಂಥ ಹೂವು. ನೋಡಿ, ಇದೇ ಕಾರೆಮೆಳೆ, ಕಾರೆ ಹಣ್ಣು ಅಂತ ಅಂದ್ಬಿಟ್ಟು ಸಿಕ್ಕಾ ಬಟ್ಟೆ ತಿಂತಿದ್ದೋ ನಾವು. ಗಿಡಕ್ಕೆ ಎಮ್ಮೆದನ ಹೊಡ್ಕೊಂಬಂದಾಗ ನಮಗೆ ಮಧ್ಯಾಹ್ನ ಟೈಮು ಆಹಾರ ಇದೆ ಕಾರೆ ಎಣ್ಣೆಯ. ಒಸಿ ಇಲ್ಲ ಈ ಬೈಲಲ್ಲಿ, ಇದು ಹಂಗೆ ತಕ್ಲಂಗೆ ಎಲ್ಲಿ ತಕ್ಲು ಬಿಟ್ಬಿಟ್ಟಿರ್ತಾರೋ ಅಲ್ಲಿ ಮಾತ್ರನೇ ಈ ಕಾರೆ ಗಿಡ ಇರುವಂಥದ್ದು. ಹಾಲೆ ಹಣ್ಣಿಗೆ ಬಂದವೆ ಎಲ್ಲ, ಈಗ ಅರ್ಶಿನಕವೇ ಹಣ್ಣು, ಅದೇ ಒಂದು ಸ್ವಲ್ಪ ಮಾಗದ ಈ ಟವಲ್ ಕಲರ್ ಬತ್ತು ಅಂತಂದರೆ ಹಣ್ಣಾಗಿರ್ತವೆ.
ತಿಂತಿದ್ದೋ, ಸಿಕ್ಕಾಬಟ್ಟೆ ತಿಂತಿದ್ದು, ಸಖತ್ತಾಗಿರ್ತವೆ ಮಾತ್ರ. ಇವಾಗೆಲ್ಲ ಮರೀಚಿಕೆ ಈ ಥರ ಹಣ್ಣೆಲ್ಲ ಯಾರು, ಯಾಕೆಂದರೆ ಗಿಡಕ್ಕೆ ಎಮ್ಮೆದನ ಹೊಡ್ಕೊ ಬರೋದೇ ಅಪರೂಪ. ಆಗ ನಾವು ಹುಡುಗರು ಸಮೇತ ಬರ್ತಿದ್ದೋ. ಈಗೆಲ್ಲ ಏನೋ ಬಂದರೆ ಗಿಡಕ್ಕೆ ಈ ವಯಸ್ಸಾಗಿರೋರು ಬರ್ತಾರೆ ಹೊತ್ತು ಹುಡುಗರು ಯಾರು ಬರೋಲ್ಲ. ಎಲ್ಲ ಬೆಂಗಳೂರು ಮೈಸೂರು ಅನ್ಕಂಡು ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡಿರ್ತಾರೆ ಓದ್ಕೊಂಡು. ಆವಾಗ ನಾವೆಲ್ಲ ಬತ್ತಿದಾಗ ಸಿಕ್ಕಾಬಟ್ಟೆ ತಿಂತಿದ್ದೋ ಇದನ್ನು.